ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ Srinivas Guruji ಯ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ಇದು ವಿಶ್ವವಸು ಸಂವತ್ಸರದ ಎರಡು ಸಾವಿರದ ಇಪ್ಪತ್ತ ಐದನೆಯ ಇಸುವಿಯ ಪಂಚಾಂಗ ಶ್ರವಣದ ಸಮಯ. ಗುರುಗಳೇ, ಈ ವರ್ಷ ನನಗೆ ಹೆಂಗಿದೆ ಅಂತ ತೆಗೆದುಕೊಂಡಾಗ ಧನುಸ್ಸು ರಾಶಿಯವರಿಗೆ ಧನುಸ್ಸು ರಾಶಿಯವರಿಗೆ ಉತ್ತಮವಾದಂಥ ವರ್ಷ. ಈ ವರ್ಷದಲ್ಲಿ ನಾಲ್ಕನೆಯ ಸ್ಥಾನವನ್ನು ಪಡೆಯುವಂಥ ಉತ್ತಮವಾದಂಥ ರಾಶಿ ಯಾವುದು ಅಂತ ಅಂದರೆ ಅದು ಧನುಸ್ಸು ರಾಶಿ. ಧನುಸ್ಸು ರಾಶಿ ಅಧಿಪತಿ ಬಂದು ಗುರು. ಗುರುವಿನ ಬಲ ಈ ವರ್ಷದಲ್ಲಿ ಧನುಸ್ಸು ರಾಶಿಯವರಿಗೆ ಹೇರಳವಾಗಿದೆ. ಒಂಬತ್ತನೇ ಮನೆಯಲ್ಲಿ ಬರುವಂತಹ ಗುರುವಿನ ಬಲ ದೊಡ್ಡ ಮಟ್ಟದ ಲಾಭ. ಜೊತೆಯಲ್ಲಿ ಸ್ವಕ್ಷೇತ್ರಾಧಿಪತಿ ಗುರುಗ್ರಹ ಆಗ್ತಾರೆ. ಶನಿಯು ನಾಲ್ಕನೇ ಮನೆಯಲ್ಲಿ ಶನಿ ಇರ್ತಾರೆ. ಯುಗಕಾರಕರಾಗಿರುವಂಥದ್ದು ಶನಿಗ್ರಹ. ಜೊತೆಯಲ್ಲಿ ಕುಜಗ್ರಹನೂ ಅನುಕೂಲವಾಗಿರುತ್ತಾರೆ. ಶುಕ್ರನ ಬಲವೂ ಸಹ ಸಿಗುತ್ತೆ. ಈ ರಾಶಿಗೆ ಐದು ರೂಪಾಯಿ ಆದಾಯ ಇದ್ದರೆ ಐದು ರೂಪಾಯಿ ಖರ್ಚು. ಸಂಪಾದನೆ ಮಾಡುವಂಥದ್ದು ಕಡಿಮೆನೇ, ಖರ್ಚಾಗುವಂಥದ್ದು ಕಡಿಮೆನೇ. ಎಷ್ಟು ಸಂಪಾದನೆ ಮಾಡ್ತೀವಿ ಅಷ್ಟನ್ನು ಖರ್ಚು ಮಾಡ್ತೀವಿ. ಅದು ವ್ಯಾಲ್ಯೂಡ್ ಆಗಿರುತ್ತೆ ನೀವು ಖರ್ಚು ಮಾಡೋದು. ಇವತ್ತಿನ ಖರ್ಚು ಇವತ್ತಿನ ಸಂಪಾದನೆ ಬಹಳ ತೂಕವಾಗಿರುತ್ತೆ, ಬಹಳವಾದಂಥ ಗೌರವಾನ್ವಿತವಾಗಿರುತ್ತೆ. ಈ ರಾಶಿಯವರಿಗೆ ಉತ್ತಮವಾದಂತಹ ವಿದ್ಯೆ, ಉತ್ತಮವಾದಂಥ ವಿವೇಕ, ಆಲೋಚನೆ ಇವೆಲ್ಲವೂ ಸಹ ಪರ್ಫೆಕ್ಟ್ ಆಗಿರುತ್ತೆ. ಈ ವರ್ಷದಲ್ಲಿ ಧನುಸ್ಸು ರಾಶಿಯವರಿಗೆ ವ್ಯವಹಾರ ಜ್ಞಾನವಲ್ಲದೆ ಹೊಸ ಹೊಸ ಕೆಲಸಗಳ ಆರಂಭ ಚೆನ್ನಾಗಿದೆ ನಿಮಗೆ. ಯಾವುದಾದ್ರೂ ವಿದ್ಯಾರ್ಥಿಗಳಿದ್ದರೆ ಅವರಿಗೆ ಉತ್ತಮವಾದಂತಹ ಆಸಕ್ತರಾಗಿ ಓದ್ತಾರೆ. ತುಂಬ ನೆನಪಿನ ಶಕ್ತಿ ತುಂಬ ಚೆನ್ನಾಗಿರುತ್ತೆ. ಜೊತೆಯಲ್ಲಿ ಬಿಸ್ನೆಸ್ ಮ್ಯಾನ್, ಉತ್ತಮವಾದಂಥ ಬಿಸ್ನೆಸ್ ಮೈಂಡ್ ಚೆನ್ನಾಗಿ ಬೆಳೆಯುತ್ತೆ. ರಾಜಕೀಯ ವ್ಯಕ್ತಿ ವ್ಯಕ್ತಿಗಳಿಗಂತೂ ಈ ವರ್ಷ ಲಾಭದಾಯಕವಾದಂಥ ವರ್ಷವಾಗಿರುತ್ತೆ. ಕಲಾವಿದರಿದ್ದರೆ ನಿಮಗೆ ವ್ಯಾಲ್ಯೂಡ್ ಇರುವಂತಹ ಉತ್ತಮವಾದಂಥ ಕೆಲಸಗಳು ಸಿಗುತ್ತೆ. ಏನೋ ವರ್ಷಕ್ಕೆ ಎರಡು ಮೂರು ಫಿಲಮ್ ಮಾಡೋ ಬದಲು ವರ್ಷಕ್ಕೆ ಈ ವರ್ಷ ಒಂದೇ ಫಿಲಮ್ ಬಂತು ಅಂತಂದರೆ ಸಕ್ಸಸ್ ಆಗುವಂಥ ಒಂದು ಸಿನಿಮಾ ಆಗಿರುತ್ತೆ. ಅದರಿಂದ ಉತ್ತಮವಾದಂಥ ಹೆಸರು ಸಿಗುತ್ತೆ. ಹಣಕಾಸಿನ ಗಳಿಕೆ ಮಧ್ಯಮವಾಗಿರುತ್ತೆ. ಇವತ್ತಿನ ಗಳಿಕಿದಂತಹ ಹೆಸರು ನಾಳೆಗೆ ಅದು ಇದಕ್ಕಿಂತಲೂ ತ್ರಿಬಲಷ್ಟು ಲಾಭ ಸಿಗುವಂಥ ವಾತಾವರಣ ಸಿಗುತ್ತೆ. ಅಂಥ ಯೋಗ ಫಲಗಳಿಂದ ಕೂಡಿರುವಂತಹದ್ದು ಧನುಸ್ಸು ರಾಶಿ. ಧನುಸ್ಸು ರಾಶಿಯವರಿಗೆ ಕುಟುಂಬದಲ್ಲಿ ಸೌಖ್ಯದ ವಾತಾವರಣ, ವ್ಯವಹಾರದಲ್ಲಿ ಉತ್ತಮವಾದಂಥ ಪ್ರಗತಿ, ದಾಯಾದಿಗಳಿಂದ ಉತ್ತಮವಾದಂಥ ಬಾಂಧವ್ಯ, ಕುಟುಂಬದಲ್ಲಿ ಸೌಖ್ಯವಾದಂತಹ ವಾತಾವರಣ, ದಂಪತಿಗಳಲ್ಲಿ ಸಾರಂ ಸಾಮರಸ್ಯದ ವಾತಾವರಣ, ಕುಟುಂಬದಲ್ಲಿ ಸೌಖ್ಯ ಸಮೃದ್ಧಿಯಾದಂತಹ ವಾತಾವರಣ, ಹೊರಗಡೆ ಒಂಥ ಹೆಸರನ್ನು ಸಂಪಾದನೆ ಮಾಡುವಂತಹ ಯೋಗ್ಯತೆ, ಯೋಗಕರವಾದಂತಹ ದಿನಗಳು. ಆಧ್ಯಾತ್ಮಿಕ ವಿಚಾರದಲ್ಲಿ ತುಂಬ ಆಸಕ್ತರಾಗಿರುವಂಥದ್ದು. ದೇವರು ಪೂಜೆ ಪುನಸ್ಕಾರ ವ್ರತ ನೇಮ ನಿಯಮಗಳನ್ನು ಜಾಸ್ತಿ ಆಸಕ್ತರಾಗಿ ಮಾಡುವಂಥದ್ದು, ಬಹಳ ಇಷ್ಟಪಟ್ಟು ವ್ಯವಹಾರಗಳನ್ನು ಮಾಡುವಂಥದ್ದು, ರುಚಿಕರವಾದಂಥ ಭೋಜನ ಸವಿಯುವಂಥ ವರ್ಷ ನಿಮಗಾಗಿರುತ್ತೆ. ನಿಮ್ಮನ್ನು ಕಂಡಾಗ ಎಲ್ಲರೂ ಗೌರವಿಸುವಂತಹ, ಗೌರವ ಕೊಡುವಂತಹ, ನಿಮ್ಮನ್ನು ಹೆಸರನ್ನು ಉತ್ತಮವಾದಂಥ ಹೊಗಳಿಕೆಯ ವರ್ಷವನ್ನಾಗಿ ಇರುವಂಥದ್ದು ಯಾವುದಾದ್ರೂ ಇದ್ದರೆ ಅದು ಧನುಸ್ಸು ರಾಶಿಯವರು. ಧನುಸ್ಸು ರಾಶಿಯವರಿಗೆ ಈ ವರ್ಷ ಉತ್ತಮವಾದಂಥ ವರ್ಷವಾಗಿರುತ್ತೆ. ನಿಮ್ಮ ರಾಶಿಯಾಧಿಪತಿ ಬಂದು ಗುರುಗ್ರಹ. ಪ್ರತಿ ಸಹ ನೀವು ಪ್ರತಿ ಗುರುವಾರ ಗುರುವಾರ ರಾಯರ ಪ್ರಾರ್ಥನೆ ಮಾಡೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ರಾಯನನ್ನೆಂದೂ ಸಹ ಮರೆಯೋಕೋಬೇಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಮಂತ್ರವನ್ನು ಯಾವಾಗಲೂ ಸಹ ಎತ್ಕೊಳ್ಳಿ. ಅಜ್ಞಾನ ತಿಮಿರಾಂಧಸ್ಯ ಜಾನಾನ್ ಜಲಶಲಾಶಯ ಚಕ್ಷುರುಕ್ಷಿತಮೇನ ತತ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಧ್ಯಾನವನ್ನು ಮಾಡಿಕೊಳ್ಳಿ. ಇದರಿಂದ ಬಹಳ ಅನುಕೂಲಕರವಾಗಿರುತ್ತೆ. ಯಾರಾದರೂ ಮಠ ಮಂದಿರದಲ್ಲಿರುವಂಥ ಗುರುವಿನ ಸ್ಥಾನದಲ್ಲಿರುವಂಥವ್ರಿಗೆ ಹೋಗಿ ಒಂದು ಏನಾದ್ರು ಅಲ್ಲಿ ಹೋಗ್ತೀವಿ ಅಂತಂದರೆ ಅಲ್ಲಿ ಹೋಗಿ ಒಂದು ದಾನ ಕೊಟ್ಟು ಬನ್ನಿ. ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತೀರಿ ಅಂತಂದರೆ ಅಲ್ಲಿ ಅರ್ಚಕರು ಇರುವಂಥ ಗುರುಸ್ಥಾನದಲ್ಲಿರ್ತಾರೆ, ಅವ್ರಿಗೊಂದು ಒಂದು ನಮಸ್ಕಾರವನ್ನು ಮಾಡಿ ಅವ್ರಿಗೇನಾದರೂ ಒಂದು ದಕ್ಷಿಣೆ ಕೊಟ್ಟು ಬನ್ನಿ. ನಿಮಗೆ ಅವರ ಮನಸ್ಸು ಎಷ್ಟು ಖುಷಿ ಪಡುತ್ತೋ ಅಷ್ಟು ನಿಮಗೆ ಅನುಗ್ರಹವಾಗುತ್ತೆ. ಗುರುವಿಗೆ, ಧನುಸ್ಸು ರಾಶಿಯವರಿಗೆ ಗುರುವಿನ ಬಲವೇ ನಿಮಗೆ ರಕ್ಷೆಗೆ ಒಂದು ರಕ್ಷಾ ಕವಚ ಅಂತ ಹೇಳ್ಬೋದು. ಆದ್ದರಿಂದ ಭಗವಂತ ಈ ವರ್ಷ ನಿಮಗಂತೂ ಬಹಳ ಅನುಗ್ರಹವನ್ನು ನೀಡ್ತಿದ್ದಾನೆ. ಅದೆಲ್ಲವೂ ಸಹ ಉತ್ತಮವಾಗಿ ಬಳಸ್ಕೊಳ್ಳಿ ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆ ಇದು ಯುಗಾದಿಯ ಫಲವಾಗಿತ್ತು. ತಮ್ಮೆಲ್ಲರಿಗೂ ಸಹ ಭಗವಂತ ಒಳಿತನ್ನು ಮಾಡಲಿ ಅಂತ ನಮಸ್ಕಾರವನ್ನು ಮಾಡ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇವೆ. ಭಗವಂತ ಒಳಿತನ್ನು ಮಾಡಲಿ.